Welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಕರಿಮಣಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ರಾಧಾ ಮಿಸ್ ಅವರು ಮನೆಗೆ ಬಂದಿರ್ತಾರೆ. ಆಗ ಓಹೋ, ಏನೋ ಸಂಧಾನ ಮಾಡೋಕ್ಕೆ ಬಂದಿದ್ದೀರಾ ಕರ್ಣ ಹಾಗೂ ಸಾಹಿತ್ಯಂಗೆ, ನೀವೇನಾದರೂ ಆ ಥರ ಅಂದ್ಕೊಂಡು ಬಂದಿದ್ದರೆ ಕರ್ಣ ಸಾಹಿತ್ಯನ ಒಂದು ಮಾಡಿ ಅವತಾರ ಸಾಹಿತ್ಯನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡ್ರೆ ಏನಾದರೂ ಬಂದಿದ್ದರೆ ಅದನ್ನಂತೂ ಮರ್ತುಬಿಡಿ. ಸಾಹಿತ್ಯನ ಯಾವುದೇ ಕಾರಣಕ್ಕೂ ನಾನು ಈ ಮನೆಗೆ ಕಳಿಸಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ನಳಿನಿ ಅವರು ರಾಧಾ ಮಿಸ್ ಹೇಳ್ತಾರೆ. ರಾಧಾ ಮಿಸ್ಗೆ ಹೇಳ್ತಾರೆ, ನೀವೇನಾದ್ರು ತಿಪ್ಪರ್ಲಾಗ ಹಾಕಿದ್ರು ಕೂಡ ನಾನು ಸಾಹಿತ್ಯನ ನಿಮ್ಮ ಮನೆಗೆ ಕಳಿಸಲ್ಲ, ನಾವು ಕಳಿಸಲ್ಲ, ಅಲ್ಲಿ ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಹತ್ರ ಹೇಳಿದ ತಕ್ಷಣ ಅಂತ ಬಂದಿರೋದು ನಮ್ಮ ಸಾಹಿತ್ಯ ಒಳ್ಳೆ ನಿರ್ಧಾರಣೆ ಮಾಡಿದ್ದಾಳೆ. ಸಾಹಿತ್ಯ ಇನ್ಯಾವತ್ತೂ ಕರ್ಣನ ಮನೆಗೆ ಹೋಗೋದೇ ಬೇಡ. ಸಾಹಿತ್ಯ ನಾನು ಹೇಳಿದ್ದೀನಿ ಕೇಳ್ಕೊ, ನೀನು ಕರ್ಣನ ಮನೆಗೆ ಹೋಗೋದೇ ಬೇಡ, ನೀನು ಇಲ್ಲೇ ಇರು ಅಂತ ಹೇಳಿ ಇಲ್ಲಿ ರಾಧಾ ಮಿಸ್ ಸಾಹಿತ್ಯಂಗೆ ಹೇಳ್ತಾರೆ. ಆಗ ಸಾಹಿತ್ಯ ಅವ್ರಿಗಂತೂ ರಾಧಾ ಮಿಸ್ ಹೇಳಿದ ಮಾತನ್ನು ತುಂಬಾ ಶಾಕ್ ಆಗಿರುತ್ತೆ. ಆಗ ಇಲ್ಲಿ ವೆಂಕಿ ನಳಿನಿ ಅವರು, ವಿಶ್ವಸ್ವರೂಪ ಅವರೆಲ್ಲ ವಿಶ್ವಸ್ವರೂಪ ಎಲ್ಲನೂ ಕೂಡ ನೋಡ್ತಿರ್ತಾರೆ, ಹೊರಡ್ತಾರೆ. ಆಗ ಎಲ್ಲರೂ ಶಾಕ್ ಆಗಿ ನಿಂತಿರ್ತಾರೆ. ಎಲ್ಲ ನೋಡಿದರೆ ಈ ಸಂಬಂಧ ಸರಿ ಮಾಡಬೇಕು ಅಂತ ಬಂದಿದ್ದೀರಾ ಅಂತ ಅಂದ್ಕೊಂಡ್ರೆ ನೀವೇನು ಈ ಥರ ಮಾತಾಡ್ತಿದ್ದೀರಲ್ಲ, ಇವತ್ತು ನೋಡಿದರೆ ಗಂಡನ ಮನೇಲಿ ಇರಬೇಡ ಅಂತ ಹೇಳ್ತಾ ಇದ್ದೀರಾ. ಆ ಹುಡುಗಿ ಗಂಡನ ಮನೆ ಬಿಟ್ಟು ಅವರ ತವ್ರ ಮನೇಲಿದೆ, ನಮ್ಮ ಹುಡುಗಿನ ಕಳಿಸ್ಬೇಕು ಅಂತ ಮಾಡಿದಿರೋ ಕಳಿಸ್ಬಾರ್ದು ಅಂತ ಮಾಡಿದ್ದೀರೋ, ಹೀಗೆ ಹೇಳಿದರೆ ಹೇಗೆ ಅವ್ರ ಸಂಸಾರ ನಡೆಯುತ್ತೆ ಅಂತ ಹೇಳಿ ಇಲ್ಲಿ ನಳಿನಿ ಅವರು ರಾಧಾ ಮಿಸ್ನ ಕೇಳ್ತಾರೆ. ಮೇಡಮ್, ನನಗೂ ನೀವು ಮಾತು ಅರ್ಥ ಆಗುತ್ತೆ, ಮಾತು ಕೇಳಿ ನನಗಂತೂ ತುಂಬಾ ಗಾಬರಿ ಆಗ್ತಿದೆ ಮೇಡಮ್, ಯಾಕೆ ಈ ಥರ ಹೇಳ್ತಿದ್ದೀರಾ ಮೇಡಮ್, ನೀವು ಯಾವತ್ತೂ ಈ ಥರ ಮಾತಾಡಿದ್ದವರೇ ಅಲ್ಲ. ರಾಧಾ ಮಿಸ್ ಸಾಹಿತ್ಯ ಅವರು ಕೂಡ ಪ್ರಶ್ನೆ ಮಾಡ್ತಿರ್ತಾರೆ. ನೋಡು ಸಾಹಿತ್ಯ, ನಾನು ಹೇಳ್ತಿರೋದು ನಿಜನೇ, ನಾನೇ ಹೇಳ್ತಿರೋದು, ನೀನು ಯಾವುದೇ ಕಾರಣಕ್ಕೂ ಕರ್ಣನ ಮನೆಗೆ ಹೋಗೋದು ಬೇಡ. ಸಾಹಿತ್ಯ ಕರ್ಣನ ಮನೆಗೆ ಹೋಗೋದೇ ಬೇಡ ಅಂತ ಎಷ್ಟು ದಿನ ಸಾಹಿತ್ಯ ಉಳಿಸ್ಕೋತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಇಲ್ಲಿ ರಾಧಾ ಮಿಸ್ ಅವರು ಹೇಳ್ತಾರೆ. ಆಗ ನಳಿನಿ ಅವರು ಹೇಳ್ತಾರೆ, ನಡೀತಾ ಇದೆ ಇಲ್ಲಿ, ನನಗೆ ಒಂದು ಅರ್ಥ ಆಗ್ತಿಲ್ಲ, ಇದ್ದಕ್ಕಿದ್ದಂಗೆ ಚಿಕ್ಕಪ್ಪ ಈ ಥರ ಆಡ್ತಿದ್ದಾರೆ, ಈ ಥರ ಕರ್ಣನ ಮನೆಯವರು ಕೂಡ ಈ ಥರ ಆಡ್ತಿದ್ದಾರೆ, ನೋಡ್ಕೋತಿದ್ದಾರೆ ಅಂದರೆ ಅವಮಾನ ಕೂಡ ಮಾಡ್ತಿದ್ರು. ನಮ್ಮ ಚಿಕ್ಕಪ್ಪ ಅವರು ಸಾಕ್ಷಿ ಚೆನ್ನಾಗಿ ಹೊಡೆದ್ರು, ಅರ್ಥ ಆಗ್ತಿಲ್ಲ, ಎಲ್ಲ ವಿಚಿತ್ರವಾಗಿ ನಡೀತಿದೆಯಲ್ಲ ಅಂತ ಹೇಳಿ ನಡೀತಿದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಇವರಿಗೆಲ್ಲ ನನ್ನ ಜೀವನನ ಹಾಳು ಮಾಡಿಬಿಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಪಾಪಮ್ಮ ಹತ್ರ ಹೋಗಿ ಅರುಂಧತಿ ಅವರು ಮಾತಾಡ್ತಿರ್ತಾರೆ. ಇಷ್ಟೆಲ್ಲ ಮಾಡಿಸಿರೋದು ಯಾರು ಅಂತ ಅಂದ್ಕೊಂಡಿದ್ಯಾ? ಬೇರೆ ಯಾರು ಅಲ್ಲ ಪಾಪಮ್ಮ, ಈ ಅರುಂಧತಿನೇ ಅಷ್ಟಕ್ಕೂ ಕಾರಣ. ಈ ಕರ್ಣ ಹಾಗೂ ಸಾಹಿತ್ಯ ಅವರು ಒಂದೇನೂ ಆದರೂ ಮದುವೆನೂ ಆಗಿಬಿಟ್ರು ಅವರಿಗೆ ಇಷ್ಟದಂಗೆ. ಆದರೆ ಅವರು ಜೊತೆಯಲ್ಲಿ ಇರಬೇಕು ಬೇಡವಾ ಅಂತ ನಿರ್ಧಾರ ಮಾಡೋಳು ನಾನು. ಯಾರು ಹೇಳಿ ಪಾಪಮ್ಮ? ಈ ಅರುಂಧತಿ. ಈ ಅರುಂಧತಿ ಒಂದು ಸಲ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ ಅಂತ ಈಗಲಾದರೂ ಗೊತ್ತಾಯ್ತಾ ಪಾಪಮ್ಮ ನಿಮಗೆ? ಅವರಿಬ್ಬರನ್ನ ದೂರ ಮಾಡಿರೋದು ನಾನೇ. ಇನ್ಯಾವತ್ತೂ ಕರ್ಣನು ಮತ್ತು ಸಾಹಿತ್ಯನ ಈ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಅವನಂತೂ ಹೋಗಲ್ಲ. ಹಾಗೆ ಈ ಕಡೆ ಸಾಹಿತ್ಯ ನಮ್ಮ ಮನೆಗೆ ವಾಪಸ್ ಬರ್ತೀನಿ ಅಂತ ಕೂಡ ಅವಳು ಕೂಡ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಅಂತ ಹೇಳಿ ಇಲ್ಲಿ ಪಾಪಮ್ಮ, ನೀವೇ ಯೋಚನೆ ಮಾಡಿ, ಈ ತಾಯಿಗೆ ಅವಮಾನ ಮಾಡಿದರೆ ನನ್ನ ಮುದ್ದಿನ ಮಗ ಆದ ಕರ್ಣ ಸುಮ್ಮನೆ ಇರ್ತಾನ ಹೇಳಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಮುಂದೆ ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಮನೆಯವರೆಲ್ಲ ಪಾಪಮ್ಮನ ಹತ್ರ ಮಾತಾಡೋಕ್ಕೆ ಅಂತ ಬರ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ನಾಟಕ ಶುರು ಮಾಡಿಬಿಡ್ತಾರೆ. ಪಾಪಮ್ಮ ಬೇಗ ಹುಷಾರಾಗಿ, ಪಾಪಮ್ಮ ನಿಮ್ಮ ಸ್ಥಿತಿ ನೋಡೋಕ್ಕೆ ನನಗೆ ನಿಜವಾಗ್ಲೂ ಆಗ್ತಿಲ್ಲ. ಈ ಕಡೆ ಕರ್ಣ ಅವರು ಮಾತ್ರ ಸಾಹಿತ್ಯನೇ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಅರುಂಧತಿ ಅವರು ಕಂದ ಹೋಗಿ ಸಾಹಿತ್ಯನ ಕರ್ಕೊಂಡು ಬಾ ಅಂತ ಹೇಳಿ ಅರುಂಧತಿ ಅವರು ಹೇಳಿದಾಗ, ಬೇಡಮ್ಮ ನಾನಂತೂ ಹೋಗೋದಿಲ್ಲ, ಹೋದರೂ ಕರ್ಕೊಂಡು ಬರಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಹೇಳಿದಾಗ ಬೇಡಮ್ಮ ನಾನಂತೂ ಕರ್ಕೊಂಬರಲ್ಲ, ನೀವೆಲ್ಲ ಹೋಗಿ ಕರ್ಕೊಂಡು ಬರೋದಕ್ಕೆ ಅಂತ ಹೋದ್ರಿ, ಅವ್ರು ಕಳಿಸ್ಲಿಲ್ಲ, ಬೇಡ ಬಿಡಿ ಕಂದ, ಸ್ವಲ್ಪ ನನ್ನ ಮಾತು ಕೇಳು ಅಂತ ಇಲ್ಲಿ ಅರುಂಧತಿ ಅವರು ಹೇಳಿದಾಗ, ಅಮ್ಮ ಸ್ವಲ್ಪ ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಇಲ್ಲಿ ಕರ್ಣ ಅವರು ತುಂಬಾ ಬೇಜಾರಲ್ಲಿ ಹೇಳ್ತಾರೆ. ಆಗ ಅರುಂಧತಿ ಅವರು ಮನಸ್ಸಲ್ಲಿ ಅನ್ಕೋತಾರೆ, ಕರ್ಣ ನನಗೂ ಇದೆ ಬೇಕಾಗಿರೋದು ಕರ್ಣ ಯಾರು ಅಂತ ಅಷ್ಟೇನೆ, ನಿನ್ನ ಮನಸ್ಸಲ್ಲಿ ಅರುಂಧತಿ ಅಮ್ಮನೇ ಮುಖ್ಯವಾಗಿರಬೇಕು, ನನ್ನ ಜಾಗಕ್ಕೆ ಯಾರು ಬರೋದಕ್ಕೆ ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ತುಂಬಾ ಮನಸ್ಸಲ್ಲಿ ನಗ್ತಿರ್ತಾರೆ. ಆಗ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.